ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಆ, ಯಶಸ್ವಿ ಮಾಡೋದಕ್ಕೆ ಜೊತೆಯಾಗಿ ನಿಂತಂಥ ನನ್ನ ಸ್ನೇಹಿತೆಯರು, ಸ್ನೇಹಿತರು ಎಲ್ರಿಗೂ ನಾನು ಆ, ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆ, ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ <laughs> ಮಾತಾಡಬೇಕು, ಸೊ ಪ್ರಿಪೇರ್ ಆಗಿಲ್ಲ ಆ್ಯಕ್ಚುಲಿ. ಈವೆಂಟ್ಗೆ ಒಂದು ಈವೆಂಟ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ಪ್ಲ್ಯಾನಿಂಗ್ is ತುಂಬ ಇಂಪಾರ್ಟೆಂಟ್. ಅದಂತೂ ಖಂಡಿತ ನಾನು ನಂಬುವಂಥ ಮಾತು. ಯಾಕೆಂದರೆ ನಾನು ಟೆಲಿವಿಷನ್ ಪ್ರೊಡಕ್ಷನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಒಂದು ಪ್ಲ್ಯಾನಿಂಗು, ಅದು ಟೈಮಿಂಗು, ಅದು ಎಕ್ಸಿಕ್ಯೂಷನ್ನು, ಅದು ಮೂರನ್ನು ದಾಟಿ ನಾನು ಎಲ್ಲೂ ಯಾವುದು ಯಾವುದೇ ಪ್ರಾಜೆಕ್ಟು ಮಾಡಿಲ್ಲ, ಮಾಡೋದೂ ಇಲ್ಲ. ಸೊ ಅದೇ ಇದನ್ನು ಇಲ್ಲೂ ಅಪ್ಲೈ ಮಾಡಿದ್ದು. ಏನಂದರೆ ಇದು ಸುದೀರ್ಘವಾದಂಥ ಒಂದು ಕಾರ್ಯಕ್ರಮ, ತುಂಬ ಚಾಲೆಂಜಿಂಗೇ ಇದು. ಯಾಕಂದರೆ ಮಾರ್ನಿಂಗ್ ನೈನ್ ಓ ಕ್ಲಾಕಿಂದ ನೈಟ್ ನೈನ್ ಓ ಕ್ಲಾಕ್ ಅಂದರೆ it's twelve hours program. So it it was really challenging. ಇಂಥ ದೊಡ್ಡ ಕಾರ್ಯಕ್ರಮನ ಪ್ರಧಾನ ನಿರ್ದೇಶಕರಾಗಿ ನಿರ್ವಹಿಸೋದು ನನಗೆ ಒಂದು ತುಂಬ ದೊಡ್ಡ ಜವಾಬ್ದಾರಿನ ಶಿವಕುಮಾರ್ ಸರ್ ಅವರು ನನಗೆ ಕೊಟ್ಟಿದ್ರು. ನನ್ನ ನಂಬಿ ಕೊಟ್ರಲ್ಲ, ಅದನ್ನು ನಾನು ಉಳಿಸ್ಕೋಬೇಕು ಅನ್ನೋದು ಒಂದೇ ನನ್ನ ತಲೆಯಲ್ಲಿ ಇದ್ದಿದ್ದು. ಅದು ಹಾಗಾಗಿ ಅದ್ರ ಆ ಗುರಿ ಮುಂದೆ ಹೋಗ್ತಿರ್ಬೇಕಾದ್ರೆ ಪಕ್ ಮಧ್ಯ ಅದು ಯಾರಾದರೂ ಬಂದರೂ ನನಗೊಂಥರ ಕಿರಿಕಿರಿ ಆಗ್ತಾ ಇತ್ತು. ಸಾರಿ ಸರ್, ನಾನು ನಿಮ್ಮ ಜೊತೆಲೂ ಜಗಳ ಆಡಿದ್ದೀನಿ, ವೇದಿಕೆ ಹಿಂದೆನೂ ಜಗಳ ಆಡಿದ್ದೀನಿ, ಎಲ್ಲರ ಜೊತೆನಲ್ಲೂ. ಯಾಕೆಂದರೆ ನಮ್ಗೆ ಇದ್ದಿದ್ದು ಒಂದೇ ಒಂದು ಏನಂದರೆ ನಾವು ಟೈಮ್ ಕೀಪ್ ಅಪ್ ಮಾಡಬೇಕು, ನಾವು ಹಾಕ್ಕೊಂಡಿರೋ ಟೈಮ್ ಟೇಬಲ್ ಪ್ರಕಾರನೇ ಹೋಗಬೇಕು. ಮಿನಿಟ್ ಟು ಮಿನಿಟ್ ಪ್ಲ್ಯಾನಿಂಗ್ ಮಾಡಿದ್ದಿದ್ದು, days together, hours together, weeks together ನಾವು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಅದನ್ನು ಚಾರ್ಟ್ ರೆಡಿ ಮಾಡಿ ಒಂದು ಫ್ಲೋ ಹಾಕ್ಕೊಂಡು ಅದನ್ನು ಅವಾಗ ಅವಾಗ ಹೋಗಿ ನಮ್ಮ ಆ್ಯಂಕರ್ಸ್ ಜೊತೆ ನಾವು ಎಲ್ಲಿದ್ದೀವಿ, ಎಷ್ಟು ಮುಂದೆ ಇದ್ದೀವ, ಹಿಂದೆ ಇದ್ದೀವ, ಆನ್ ಡಾಟ್ ಇದ್ದೀವ ಅಂತ ಅದನ್ನು ಚೆಕ್ ಮಾಡ್ಕೊಂಡು through out the day check ಮಾಡಿಕೊಂಡು ಒಂದು ಎಕ್ಸಿಕ್ಯೂಷನ್ ಮಾಡಿದಂಥ ಕಾರ್ಯಕ್ರಮ ಇದು. ನಮ್ಮ ಸೋಮಶೇಖರ್ ಸರ್ ಅವರು ಹಿಂದಿನ ದಿನನೂ ಎಲ್ಲ ಕೂತ್ಕೊಂಡು ನಮ್ಮ ಜೊತೆಲೆಲ್ಲ ಡಿಸ್ಕಸ್ ಮಾಡಿ ಅವರ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿದ್ದಂಥ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಾವು ಅಳವಡಿಸ್ಕೊಂಡ್ವಿ. ಅದಕ್ಕೂ ತುಂಬ thank you sir. ಆಮೇಲೆ ದಿನೇಶ್ ಜೋಶಿ ಸರ್ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು. ಎಲ್ಲ ಫೈನಾನ್ಷಿಯಲ್ ಮ್ಯಾಟರ್ಸ್ ಆಗಿರ್ಬೋದು, ಎಲ್ಲ ಲೀಗಲ್ ಡಾಕ್ಯುಮೆಂಟೇಷನ್ ವರ್ಕ್ ಇರ್ಬೋದು, ಅದೆಲ್ಲದಕ್ಕೂ ಅವರು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡ್ರು. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. Ramesh, yeah, he was an amazing person. ಅವರು ನಮ್ಮ ಜೊತೆಯಲ್ಲಿ ಬಂದು ಅಲ್ಲೆಲ್ಲ ಕೊರಿಯೋಗ್ರಾಫ್ ಮಾಡಿ ಅಲ್ಲೆಲ್ಲರನ್ನೂ ಟ್ರೈನ್ ಮಾಡಿ. ಸೊ ಏಕೆಂದರೆ ಒಂದು ಕಾರ್ಯಕ್ರಮ ಅಂತಂದರೆ ಮ್ಯೂಸಿಕ್ ಆಗಿರಲಿ, ಡ್ಯಾನ್ಸ್ ಆಗಲಿ, ಅದೇ ಜೀವಾಳ ಆಗಿಬಿಡುತ್ತೆ. ಎಲ್ಲರೂ ಜನರು ಮನಸ್ಸಿನಲ್ಲಿ ನಿಲ್ಲೋದು ಅದೇನೇನೆ. ಸೊ ಹಾಗಾಗಿ ಈ ರೀತಿಯಲ್ಲಿ ನಮಗೆ ಎಲ್ಲರೂ ತುಂಬಾ ಸಹಕಾರ ಮಾಡಿದ್ದಾರೆ. ಮೀನಾ ರಾಜ್ ಅವರು, ರಂಜಿತಾ ಅವರು, ಸುನೀಲ್ ಅವರು, ವಿಕಾಸ್ ಅವರು, ಕಾವ್ಯ, ಎಲ್ಲರೂ ತುಂಬಾ ಸಹಕಾರ ಮಾಡಿದ್ದೀರಾ. Thank you so much. Manjamma and Anusha ಅವ್ರು ಕೂಡ.
ಆಮೇಲೆ ಸಿಂಗಾಪುರ್ನಲ್ಲಿ ಇನ್ನೊಂದು ಏನಂದರೆ ಊಟದ್ದು ನಮಗೆ ತುಂಬ ದೊಡ್ಡ ಪ್ರಶ್ನೆ ಆಗಿತ್ತು. ಏಕೆಂದರೆ ಈಗ ಒಂದು ಟ್ವೆಲ್ ಅವರ್ಸ್ ಪ್ರೋಗ್ರಾಮ್ ಅಂದರೆ ಒಂದು breakfast, lunch, evening snacks, dinner ಅಂದು ಎಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಕಂಟ್ರಿ ಆಗಿರೋದ್ರಿಂದ ಅಷ್ಟು ಫುಡ್ ಅರೇಂಜ್ಮೆಂಟ್ಸ್ ಮಾಡೋದು ಜೋಕಲ್ಲ. ಇನ್ನೊಂದು ಏನಂದರೆ ಸಿಂಗಪೂರ್ನಲ್ಲಿರೋ ರೂಲ್ಸ್ ಅಂದರೆ ಯಾವುದೇ ಫುಡ್ಡು ಪ್ರಿಪೇರ್ ಮಾಡಿದ್ದಾದಮೇಲೆ ಫೋರ್ ಅವರ್ಸ್ ಒಳಗಡೆ ಕನ್ಸ್ಯೂಮ್ ಆಗಬೇಕು. ಕನ್ಸ್ಯೂಮ್ ಆಗಲಿಲ್ಲ ಅಂದರೆ ಅದನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡೋ ಹಾಗಿಲ್ಲ. ಸೊ ಅದು ನಮಗೆ ಇದ್ದಂಥ ತುಂಬ ದೊಡ್ಡ ಚಾಲೆಂಜು. ಆ್ಯಂಡ್ ಟ್ರಾನ್ಸ್ಪೋರ್ಟ್ ಮಾಡೋದು. ಸೊ ಈ ಎಲ್ಲ ತುಂಬಾ ಚಾಲೆಂಜಸ್ ಇತ್ತು. ಅದನ್ನೆಲ್ಲ ಅದು ಆ ಸಮಯದಲ್ಲಿ ನಮ್ಮ ಜೊತೆ ನಿಂತವರು ಸ್ವಾಗತ್ ಹೋಟೆಲ್ ನಕ್ಷತ್ರಿ ಅವರು, ಅವರು ಕನ್ನಡದವರು, ಅಲ್ಲಿ ಹೋಗಿ ಇಪ್ಪತ್ತು ವರ್ಷದಿಂದ ಅಲ್ಲಿ ಹೋಟೆಲ್ನ ನಡೆಸ್ತಾ ಇರೋಂಥವ್ರು. ಸೊ ಅವರು ನಮಗೆ ನಾಲ್ಕು ಹೊತ್ತು ಬಿಸಿ ಬಿಸಿಯಾಗಿ ಒಳ್ಳೊಳ್ಳೆ ಫುಡ್ನ ರೆಡಿ ಮಾಡ್ಕೊಂಡು ಬಂದು ಎಲ್ಲರಿಗೂ ಸರ್ವ್ ಮಾಡಿ, ನಗನಗುತ್ತಾ ಯಾರ್ಯಾರು ಎಲ್ಲೆಲ್ಲಿರ್ತಾರೆ ಹೋಗಿ ಅವ್ರುಗಳಿಗೆಲ್ಲ ಸರ್ವ್ ಮಾಡಿ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಕನ್ನಡ ಸಂಘದ ಕನ್ನಡ ಸಂಘ ಸಿಂಗಾಪುರ್ನ ಅಧ್ಯಕ್ಷರು ಹಾಗೂ ಅದರ ವೈಸ್ ಪ್ರೆಸಿಡೆಂಟು ಶಿವ ಅವರು ನನ್ನ ಕಾರ್ಯಕ್ರಮನ ಇದನ್ನು ನಾನು ಒಂದು ಏನು ಟೈಮ್ ಟೇಬಲ್ ಥರ ಹಾಕ್ಕೊಂಡು ಪ್ರಿಪೇರ್ ಮಾಡ್ತಾ ಇದ್ದೆ. ಅವರು ನನ್ನ ಜೊತೆಯಲ್ಲಿ ಕಾನ್ಕಾಲಲ್ಲಿ I can say almost three to four days night one o'clock two o'clock ತನಕ ನಾವು ಡಿಸ್ಕಸ್ ಮಾಡಿ ಮಾಡಿ ಮಿನಿಟ್ ಟು ಮಿನಿಟ್ ಪ್ಲ್ಯಾನಿಂಗ್ ಮಾಡಿದ್ವಿ. ಸೊ ಅದೆಲ್ಲದಕ್ಕೂ ಅವ್ರ ಜೊತೆಯಾಗಿ ನಿಂತಿದ್ದು ತುಂಬಾ ಖುಷಿ ಆಯಿತು. ಹಾಗಾಗಿ ಅದನ್ನು ಯಶಸ್ವಿ ಮಾಡೋದಕ್ಕೆ ಎಲ್ಲರೂ ಸಹ ಎಲ್ಲರ ಸಹಯೋಗದಿಂದ ಆಯಿತು. ಇದು ನನ್ನೊಬ್ಳದೇ ಅಲ್ಲ, ನಾನೊಂದು ಮುಂದೆ ಇದ್ದರೆ ನನ್ನ ಹಿಂದೆ ಸಾವಿರದ ಕೈಗಳು ನಮ್ಮ ಜೊತೆನಲ್ಲಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ಬೆಳಗ್ಗೆಯಿಂದ ಸವಿ ಹೇಳ್ದಂಗೆ ಎಂಟರಿಂದ ಒಂಬತ್ತು ಗಂಟೆವರೆಗೂ ಇದ್ವಿ. ಕೊನೆಯಲ್ಲೊಬ್ಬರು ಬರ್ತಾರೆ ಹಾಡ್ಲಿಕ್ಕೆ, ಇಡೀ ಶೋನ ಸ್ಟೀಲ್ ಮಾಡ್ಬಿಡ್ತಾರೆ. ಒಬ್ಬೊಬ್ಬೊಬ್ಬ ಯಾಕ್ರಿ ಮೊದ್ಲೇ ಕರ್ಕೊಂಡ್ ಬಂದಿಲ್ಲ ಅಂತ ಇಡೀ ಸಿಂಗಾಪುರದವ್ರು ಕೇಳ್ತಾರೆ. ಅವ್ರ ಹೆಸರೇ ಸಿಂಚನ್ ದೀಕ್ಷಿತ್. ಅವತ್ತು ಕಡೆಯಲ್ಲಿ ಬಂದ್ರೆ ಇವತ್ತು ಮೊದ್ಲು ಕರ್ತಿದೆ, ಯಾಕಂದ್ರೆ ಹೇಳಿದ್ರೆ ಪ್ರಾರ್ಥನೆ ಮಾಡ್ಲಿಕ್ಕೆ. ಸೈಮಾ ಅವಾರ್ಡ್ ವಿನ್ನರ್, ಖ್ಯಾತ ಹಿನ್ನೆಲೆ ಗಾಯಕಿ, ದೇಶ ವಿದೇಶಗಳಲ್ಲಿ ಸಾವಿರಾರು ಕಾರ್ಯಕ್ರಮ ಕೊಟ್ಟಂತರು. ಸವಿಯವರ ಇನ್ನೊಂದು ಗೊತ್ತಾ, ಅಲ್ಲಿ ನಮ್ಮ ಆ, ಬ- ಭಾರತದಿಂದ ಹೋದ್ರಲ್ಲ ಅವ್ರಿಗಷ್ಟೇ ತರಬೇತಿ ಕೊಡ್ಲಿಲ್ಲ, ಸಿಂಗಾಪುರದಲ್ಲಿ ಕೂಡ ತರಬೇತಿ ಕೊಟ್ಟು ಒಂದ್ ದಿವಸ ಮುಂಚೆನೆ ಹೋಗಿ ನಮ್ಮ ಸರ್ ಪ್ರೀತಿಯಿಂದ ಹೇಳ್ತಾರೆ ಪಟ್ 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 ಹಾಕಿ ಅಂತ ಹೇಳ್ಬಿಟ್ಟು.
ಚಿನಕುರುಳಿ.
ಸೊ ಎಷ್ಟು ಚುರುಕಾಗಿರ್ತಾರಪ್ಪ ಅಂತ ಹೇಳಿದ್ರೆ ಎಲ್ಲಾ ಕಡೆ ಪಾದರಸ ತರ ಓಡಾಡ್ತಾ ಇರ್ತಾರೆ. ಏನೇ ಬಂದ್ರು ನಾನು ರೆಡಿ, ನಾನು ತಗೋತೀನಿ, ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅಲ್ಲಿ ನಡೆದಂತಹ ಸ್ಪರ್ಧೆಯಲ್ಲಿ ಆ, ನಮ್ಮ ಭಾರತ ಪರವಾಗಿ ವಿಶ್ವ ಕನ್ನಡತಿಯನ್ನ ಗೆದ್ದಂತವರು ಮೀನಾ ರಾಜ್ ಅವರು. ಜೋರ ಚಪ್ಪಾಳೆ ಬರಲಿ.
ಒಟ್ಟಾರೆ ಇಡೀ ಕಾರ್ಯಕ್ರಮಕ್ಕೆ ಒಂದು ಕಳಸ ಇಟ್ಟ ಹಾಗೆ ನಿಮ್ಮ ಪ್ರದರ್ಶನ ಅದ್ಭುತವಾಗಿ ಮೂಡಿ ಬಂದಿತ್ತು. ಬಹುಶಃ ಎಷ್ಟೇ ವಿಶ್ವ ಕನ್ನಡ ಹಬ್ಬಗಳು ಬಂದರೂ ಕೂಡ ನಿಮ್ಮ ಪ್ರದರ್ಶನ ಎಲ್ಲರ ಮನಸ್ಸಿನಲ್ಲಿರುತ್ತೆ. ಧನ್ಯವಾದಗಳು.
ಬಂಧುಗಳೇ, ಆಗ್ಲೇ ಸಣ್ಣ ಟ್ರೈಲರ್ ನೋಡಿದ್ವಿ. ಆ ಎಲ್ಲ ವಿವರಗಳನ್ನ ಏನೇನ ಪ್ರಾರ್ಥನೆ ಮೂಲಕ ಪ್ರಾರಂಭ ಮಾಡೋಣ.
ಅದ್ಭುತ ಸಂಗೀತ ಮಾಡಿದ್ರು, ಬಹಳ ಚೆನ್ನಾಗಿತ್ತು.
ಬರಲ್ಲ ಅಲ್ಲಿ ಯೂಟ್ಯೂಬ್.
ಸರ್ ಹಂಗೆ ಬನ್ನಿ.
ಇರಪ್ಪ.
ಇರೋ ಒಂದು ನಿಮಿಷ ಇರೋ. ಸರ್ ನಾಗೇಶ್ ಸರ್, ನೀವು ಇದ್ದೀರಾ ಈಗ? ಸರ್ ಸ್ವಲ್ಪ ಮೇಡಮ್ ಬನ್ನಿ, ಹೊರಗಡೆ ಬನ್ನಿ. ಅಲ್ಲೊಂದಿಬ್ಬರು ಇದ್ದಾರೆ.
ಅಲ್ಲಿ ಹೋಗಲ್ವಾ?